ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೇನೆ. ಈ ಕಡೆ ಎಲ್ಲ ಎತ್ತುಗಳ ಪೇಟೆ ನಿಮಗೆಲ್ಲ ಅವಾಗಲೇ ಒಂದಿಷ್ಟು ತೋರಿಸಿದ್ದೇನೆ ಒಂದು ಭಾಗದಲ್ಲಿ. ಬನ್ನಿ, ಈ ಕಡೆ ಒಂದಿಷ್ಟು ಸಪ್ರೇಟ್ ಆಗಿ ಹಸುಗಳಿದೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ, ಒಂದಿಷ್ಟು ಹಸುಗಳು ಫಸ್ಟ್ ನಿಮ್ಗೆ ತೋರಿಸ್ತೀನಿ, ನೋಡುತ್ತಾ ಹೋಗೋಣ. ಬನ್ನಿ, ಇವತ್ತು ಪೇಟೆಯಲ್ಲಿ ಬಹಳಷ್ಟು ಹಸುಗಳು ಬಂದಿದೆ ನೋಡಿ. ಈ ತರ ಎಲ್ಲ ಹಸುಗಳು ನಿಮ್ಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲೊಂದು ಹಸು ಇದೆ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರೆ ಕಾಕ ವ್ಯಾಪಾರ?
ಏನ್ ಐತಿ ಅಂತ ನೋಡಿ ವ್ಯಾಪಾರ.
ವ್ಯಾಪಾರ ಏನ್ ಹೇಳ್ತಾರಣ್ಣ?
ಅರವತ್ತು ಸಾವಿರ.
ಅರವತ್ತು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಅದು?
ಮೂರನೇದು ರೀ.
ಮೂರನೇ ಸೂಲ. ಮತ್ತೆ ಗಬ್ಬ ಐತೆ ಅಣ್ಣ ಈಗ?
ನಿನ್ನೆ ಮೂರ್ ನಾಲ್ಕನೇ ತೊಯ್ದೈತಿ ನೋಡಿ.
ಇನ್ನೊಂದು ನಾಲ್ಕೈದು ದಿವಸ ಹೋಗ್ಬೋದು. ಹ್ಮ್
ರೆಡಿ ಮಾಡ್ತೀರಿ.
ಹ್ಮ್ ಹಾಲಿಗೆ ಹೆಂಗೈತಣ್ಣ?
ಪಾಲಿಗೆ ಐದು ಆರು ಒಂಬತ್ತು.
ಐದು ಆರು ಒಪ್ಪತ್ತಿಗೆ. ಓಕೆ, ಯಾರ ಬೇಡಾರಣ್ಣ ಇಲ್ಲಿ?
ಹಾಂ,
ಎಷ್ಟು ತನಕ ಕೇಳ್ಯಾರ?
ನಲ್ವತ್ತೈದು.
ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಐವತ್ತರ ಮುಂದೆ ಬಂದು ಕೊಡೋದು.
ಐವತ್ತರ ಮೇಲೆ. ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
ಎಂಬತ್ತೊಂಬತ್ತು ಎಪ್ಪತ್ತು ಐವತ್ನಾಲ್ಕು ಎಂಬತ್ನಾಲ್ಕು ಅರವತ್ನಾಲ್ಕು.
ಹ್ಮ್ ಹ್ಮ್ ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಯಾವ್ರಣ್ಣ?
ಸೋಮು ಕಪೂರ್.
ಬರ್ತಾವ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ. ಇಷ್ಟೆಲ್ಲ ಹಸುಗಳು ಕಾಣ್ತಿರೋದೆಲ್ಲ ವ್ಯಾಪಾರಕ್ಕೆ ಇರುತ್ತೆ ನೋಡಿ.
ಸರಿ ಕಟ್ಟಿ ಹಿಡಿಯೋ ಮೇಲೆ ಅವ್ರು.
ಅನ್ನೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಜೊತೆಲಿ ಕರುಗಳು ಕೂಡ ಇದೆ.
ಬರೀ ಎಷ್ಟು ಯೂಟ್ಯೂಬ್ ನೋಡಿ. ಒಂದ್ ತಗೊಂಡ್ರ ಒಂದ್
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ, ಬಸಪ್ಪ ರೀ, ದೋಸ್ತು ಕಪ್ಪ ರೀ.
ಯಾವ್ರಣ್ಣ? ದಾಸ್ತಿಕೊಪ್ಪ. ಓಕೆ, ಎಷ್ಟು ಹಸು ತಂದ್ರಿ ಅಲ್ಲಿ ಪೇಟೆಗೆ?
ಇಲ್ಲಿ ಹತ್ತು ಅದಾವ್ರಿ.
ಹತ್ತು ತಂದಿದ್ರ. ಹಸುಗಳು ವ್ಯಾಪಾರ ಮಾಡ್ತಾರಣ್ಣ?
ಹಸುಗಳು ವ್ಯಾಪಾರ ರೀ.
ಓಕೆ, ಈ ಹಸು ಏನ್ ಹೇಳ್ತೀರಣ್ಣ?
ಅದಕ್ಕೆ ಐವತ್ತೇನ್ರಿ ಸರ್.
ಐವತ್ತು ಸಾವಿರಣ್ಣ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದಕ್ಕೆ ಐವತ್ತೈದು ಏನ್ರಿ? ಐವತ್ತೈದು.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರೇ ಸುಡ್ರಿ.
ಮೂರನೇ ಸೂಲು.
ಎರಡನೇದ್ರಿ ಅದು.
ಹಾಲು ಹೆಂಗೈತೆ ಅಣ್ಣ ಇದು?
ಇದು ಒಂದು ಹೊತ್ತಿಗೆ ಆರು ಆರು ಐತಿ ನೋಡ್ರಿ. ಅದು ಒಪ್ಪತ್ತಿಗೆ ಆರು ಐತಿ ನೋಡ್ರಿ.
ಒಪ್ಪತ್ತಿಗೆ ಆರು ಲೀಟ್ರಾ? ಒಪ್ಪತ್ತಿಗೆ ಆರು ಲೀಟ್ರ್ ಅಂತ ನೋಡಿ ಅಣ್ಣ. ಎಷ್ಟಾದ್ರೂ ಬಿಡ್ತಾರ ಫೈನಲ್?
ಇದು ನಾಲ್ಕು ನಾಲ್ಕು ಐತಿ ನೋಡ್ರಿ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಇದು ಐವತ್ತಾರು ಕೊಡುದು ನೋಡ್ರಿ.
ಐವತ್ತಾರು ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಹ್ಞೂ,
ಈ ಹಸು ಅಣ್ಣ?
ಇದು ನಲವತ್ತೈದು ಫೈನಲ್ ಆರು ಕೊಡುದು ನೋಡ್ರಿ.
ನಲ್ವತ್ತೈದು ಫೈನಲ್. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸುಳ್ಳು ನೋಡ್ರಿ ಅದು.
ಹಾಲು ಹೆಂಗೈತೆ ಅಣ್ಣ?
ನಾಲ್ಕು ನಾಲ್ಕು ಐತಿ ನೋಡ್ರಿ ಸದ್ಯ ಈಗ.
ಸದ್ಯ ನಾಲ್ಕಾ?
ಹೌದು,
ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಅಂತ ನೋಡಿ. ನಲವತ್ತೈದು ಸಾವಿರ ಫೈನಲ್.
ಫೈನಲ್.
ಕರೋಕೆ ಎಷ್ಟು ದಿವಸ ಆಯ್ತು ಅಣ್ಣ ಅದು?
ಇದು ಎಂಟು ನಿಮಿಷ ಆತು ನೋಡ್ರಿ.
ಫ್ರೆಂಡ್ಸ್, ಎಂಟು ದಿವಸ ಕರು ಇದೆ ನೋಡಿ ಜೊತೆಯಲ್ಲಿ. ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಂತೆ. ಇದು ಜರ್ಸಿಗೆ ಬರ್ತಾನೆ ಜವಾರಿ ಅಣ್ಣ?
ಕಂತ್ರಿ ಬರ್ತೀರಿ ಅದು, ಜವಾರಿ Jersey mix.
mix Mix Okay.
mix.
ಎಷ್ಟು ಅಣ್ಣ?
ಇದು ಎರಡನೇ ಸೋಲ.
ಇದು ಎರಡನೇ ಸಲ. ಇದು ಕರ ಎಷ್ಟು ದಿವಸ ಐತಣ್ಣ ಹಾಕಿ?
ಇದು ನಾಲ್ಕು ದಿನ ಆತು.
ನಾಲ್ಕು ದಿವಸ. ಹಾಲು ಹೆಂಗೈತಣ್ಣ?
ಇದು ನಾಲ್ಕು ನಾಲ್ಕು ಐತ್ರಿ ಸದ್ಯ.
ನಾಲ್ಕ. ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಅಂತಾರೆ ನೋಡಿ. ವ್ಯಾಪಾರ ಏನು ಹೇಳ್ತಾಣ?
ಇದು ನಲ್ವತ್ತೈದು ಆತನ್ರಿ.
ನಲವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತಾರ?
ಒಂದು ನಲ್ವತ್ತು ಸಾವಿರ ಬಂದು ಕೊಟ್ಬಿಡುದ್ರಿ.
ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ ಹಸು.
ಹಾಂ,
ಈ ಹಸು ಅಣ್ಣ?
ಇದು ಹೆಣಗಾರ ಹಾಕೈತಿ ನೋಡ್ರಿ. ಇದು ನಾಲ್ಕು ದಿನ ಆತು.
ಇದು ಎಣಗಾರ ಆಯ್ತಾ?
ಹಾಂ ಹಾಂ, ನಾಲ್ಕು ನಾಲ್ಕು ಐತಿ ನೋಡ್ರಿ ಹಾಲದು.
ನಾಲ್ಕು ದಿವಸ ಆಯ್ತೇನ್ರಿ? ಇದು ನಾಲ್ಕು ನಾಲ್ಕಾ?
ಹಾಂ,
ಓಕೆ. ವ್ಯಾಪಾರ ಅಣ್ಣ?
ಇದಕ್ಕೆ ನಲ್ವತ್ತೆಂಟು ಆತನ.
ನಲ್ವತ್ತೆಂಟು ಸಾವಿರ ಅಣ್ಣ.
ಹ್ಞೂ
ಯಾರೇ ಬೇಡ ಅಣ್ಣ ಇಲ್ಲಿ?
ಬಿಡ್ಯಾರಿ, ಮೂವತ್ತೆಂಟರ ಮಟ್ಟ ಕೇಳಿದಾರೆ.
ಎಷ್ಟು ಬಂದ್ರೆ ಕೈ ಬಿಡ್ಬಿಡ್ತೆ?
ನಲ್ವತ್ತು ಸಾವಿರ ಬಂದು ಬಿಡ್ಕೊಂಡ್ ಮಾಡ್ಯಾನ.
ಫ್ರೆಂಡ್ಸ್, ಈ ಹಸು ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾಂ,
ಈ ಹಸು ಅಣ್ಣ?
ಇದು ಗ- ಇದು ಕರ ಹಾಕೈತಿ.
ಇದು ಕರ ಹಾಕೈತ್ರಿ. ಇದು ಎಷ್ಟನೇ ಸುಲಿಂದ್ರಿ?
ಇದು ಎರಡನೇದ್ದು.
ಎರಡನೇ ಸುಲ್ ಅಂತ ನೋಡಿ.
ಹಾಂ, ಐದೈದು ಹಾಲು ಐತಿ ನೋಡ್ರಿ.
ಐದೈದು ಐತ್ರಿ ಒಪ್ಪತ್ತಿಗೆ?
ಐದೈದು. ಹಾಂ, ಒಂದು ಹೊತ್ತಿಗೆ ಐದು.
ಒಪ್ಪತ್ತಿಗೆ ಐದು ಲೀಟ್ರ್ ಹಾಲು ಇರುತ್ತೆ ನೋಡಿ. ಚೂರು ಎತ್ಕೊಂಡ್ ಬರ್ಬೋದು. ಫೈನಲ್ ಎಷ್ಟಾದ್ರೂ ಕೈ ಬಿಡ್ತಾನ?
ಈಗ ನಲ್ವತ್ತೆಂಟು ಫೈನಲ್ ಕೇಳಿ.
ಫ್ರೆಂಡ್ಸ್, ಈ ಹಸು ನಲವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾನ ಅಂತ ನೋಡಿ.
ಫೈನಲ್.
ಇದಣ್ಣ?
ಇದು ಗಬ್ಬು.
ಗಬ್ಬ ಐತ್ರಿ.
ಹ್ಞೂ,
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದೊಂದು ಎಂಟು ದಿವಸ ಹೋಗುತ್ತೆ ನೋಡ್ರಿ.
ಎಂಟು ದಿವಸ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಒಂದು ಆರು ಆರು ಬರ್ತದೆ ನೋಡ್ರಿ ಅದು. ಅದಕ್ಕೆ ಐವತ್ತೈದು ಹೇಳ್ತಾನೆ.
ಒಪ್ಪತ್ತಿಗೆ ಒಪ್ಪತ್ತಿಗೆ ಆರು ಲೀಟ್ರಣ್ಣ?
ಒಂದು ಹತ್ತು ಆರು.
ಓಕೆ. ಇನ್ನು ಎಷ್ಟಾದ್ರೂ ಕೈ ಬಿಡ್ತಾರ?
ಒಂದು ಐವತ್ತು ಬಂದ್ರೆ ಕೊಡ್ಬೋದು ನೋಡ್ರಿ.
ಐವತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ?
ಇದು ಗಬ್ಬು ನೋಡ್ರಿ ಇದು.
ಇದು ಗಬ್ಬ ಐತಣ್ಣ?
ಹಾಂ, ಇದು ಮೂರನೇ ಸೋಲ.
ಮೂರನೇ ಸುಲ.
ಹಾಂ, ಇದು ಒಂದು ಹದಿನೈದು ಹೋಗುತ್ತೆ ನೋಡ್ರಿ.
ಇನ್ನು ಎರಡು ದಿವಸ ಹೋಗ್ಬೋದಣ್ಣ? ಹದಿನೈದು ದಿವಸನ?
ಹ್ಞೂ, ಇದೊಂದು ನಾಲ್ಕು ನಾಲ್ಕು ಬರುತ್ತೆ ನೋಡ್ರಿ.
ಹಾಲು ಹೆಂಗೈತಣ್ಣ? ಒಪ್ಪತ್ತಿಗೆ ನಾಲ್ಕು ಲೀಟ್ರಾ?
ಒಪ್ಪತ್ತಿಗೆ ನಾಲ್ಕು ನಾಲ್ಕು.
ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಅಂತಾರೆ ನೋಡಿ. ಫೈನಲ್ ಎಷ್ಟಾದ್ರೂ ಕೈ ಬಿಡ್ತಾನೆ ಹಸು?
ಒಂದು ಮೂವತ್ತೈದು ಬಂದು ಕಟ್ಬಿಡ್ದು.
ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಅಣ್ಣ?
ಇದು ಗಬ್ಬು ನೋಡ್ರಿ ಇದು.
ಇದು ಗಬ್ಬ ಐತಾ?
ಹ್ಞೂ,
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸೋಲ ನೋಡ್ರಿ ಇದು.
ಎರಡನೇ ಸೂಲ್ ಅಂತ ನೋಡಿ. ಹಾಲು ಎಷ್ಟು ಇರ್ಬೋದಣ್ಣ?
ಇದು ಒಂದು ಐದೈದು ಬರುತ್ತೆ ನೋಡ್ರಿ.
ಒಪ್ಪತ್ತಿಗೆ ಐದು ಲೀಟ್ರಾ?
ಒಪ್ಪತ್ತಿ.
ಒಪ್ಪತ್ತಿಗೆ ಐದು ಲೀಟ್ರ್ ಅಂತ ನೋಡಿ. ಹೆಚ್ಕೊಂಡ್ ಬರ್ಬೋದ. ಹಲ್ಲಾಗೇನಾಯ್ತಣ್ಣ ಇದು?
ಇದು ಆರಲ್ಲ ಐತಿ ನೋಡ್ರಿ.
ಆರಲ್ಲು. ಎಷ್ಟಾದ್ರೂ ಕೈ ಬಿಡ್ತೇಣ ಫೈನಲ್?
ಇದು ಐವತ್ತೆರಡು ಆರು ರೂಪಾಯಿ ಕೊಟ್ಬಿಡ್ತು ನೋಡ್ರಿ. ಅದ ನಮ್ದೇ ರೀ ಇದು.
ಇದು ಇದೊಂದು ಹೇಳ್ಬಿಡ್ರಿ. ಇದು ಜವಾರಿ ಜರ್ಸಿ ರೀ?
ಇದು ಕಂತ್ರಿ ರೀ ಅದು.
ಮಿಕ್ಸ್.
ಹಾಂ, ಇದು ಎರಡನೇ ಸೋಲ್ ನೋಡ್ರಿ ಇದು.
ಓಕೆ. ಎಷ್ಟನೇ ಸೂಲಿಂದ ಅಣ್ಣ ಇದು? ಎರಡನೇ ಸೂಲ್ ನೋಡಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಎಂಟು ದಿನ ಹಾಕೈತಿ ನೋಡ್ರಿ.
ಇನ್ನೊಂದು ಎಂಟು ದಿವಸನಾ? ಹ್ಞೂ. ವ್ಯಾಪಾರಣ
ವ್ಯಾಪಾರ ಐವತ್ತೈದು ಆತಲ್ರಿ.
ಆಗೈತ್ರಿ?
ಇಲ್ಲ, ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಆಗಿಲ್ಲ. ಏನು ಹೇಳ್ತೀರಾ?
ಐವತ್ತೈದು ರೀ.
ಐವತ್ತೈದು ಸಾವಿರ. ಯಾರ ಬೇಡಾರನಲ್ಲಿ?
ನಲ್ವತ್ತು ಕೇಳ್ಯಾರ, ಕೊಟ್ಟಿಲ್ಲ.
ನಲವತ್ತು ಕೇಳಾರ ಕೊಟ್ಟಿಲ್ಲ. ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಇದು ಒಂದು ನಲ್ವತ್ತೈದು ಬಂದ್ರೆ ಕೊಡ್ಬೇಕು ನೋಡಿ.
ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ ನಿಮಗೆ. ಈ ತರ ಹಸುಗಳು ಏನಾರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಓಕೆನಾ? ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನಮ್ಮದು ಬಸಪ್ಪ ದೋಸ್ತಿಕೊಪ್ಪ.
ಹಾಂ ರೀ.
ಆ, ಎಂಬತ್ತೇಳು ನಲ್ವತ್ತೇಳು ಜೀರೋ ಮೂರು ನಲ್ವತ್ತೊಂದು ಐವತ್ತೆಂಟು.
ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ಪ್ರತಿ ಇಲ್ಲೇ ಇರ್ತೇವೆ.
ಓಕೆ. ಯಾವಾಗ್ಲೂ ಅಂದ್ರೆ ನಿಮ್ ಕಡೆ ಹಸುಗಳು ಇರ್ತಾವ್ರಿ?
ಆ ಇರ್ತಾವೆ ಕಾಯಿ ಮರ.
ಜರ್ಸಿ ಅಷ್ಟೇ ಇರ್ತಾವ ಮತ್ತೆ ಕಿಲಾರಿ ಗಿಲಾರಿ ಏನ
ಜರ್ಸಿ, ಜವಾರಿ, ಕಂತ್ರಿ ಜರ್ಸಿ ಎಲ್ಲ ಮಿಕ್ಸ್ ಇರ್ತಾವ.
ಎಲ್ಲ ಮಿಕ್ಸ್ ಇರ್ತಾವ? ಓಕೆ ಫ್ರೆಂಡ್ಸ್, ಈ ಸಂತೆಯಲ್ಲಿ ಇಷ್ಟೆಲ್ಲ ಹಸುಗಳೆಲ್ಲ ಬಂದಿವೆ ನೋಡಿ. ಒಂದಿಷ್ಟು ಎಮ್ಮೆ ಕೂಡ ಇಲ್ಲಿ ಬರುತ್ತೆ ನೋಡಿ ಈ ಸಂತೆಗಳಲ್ಲಿ. ಮಾಲಕರಿಲ್ಲ, ಹಂಗಾಗಿ ತೋರಿಸ್ತಾ ಇದ್ದೀನಿ.
ಇವನ ಇದನ್ನ ಇದು ಮಾಡ್.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಮಲ್ಲಯ್ಯ ರೀ, ಮಾಸಾಪುರ.
ಯಾವ್ರು? ಓಕೆ, ಐದು ತಂದಿದ್ದೀರಾ?
ಅಂತ ಒಂದು ಐದು ರೀ. ಹ್ಮ್ ಹೌದು.
ಓಕೆ, ಇವೆಲ್ಲ ನಿಮ್ಮೇನಾ? ಈ ಹಸು ಏನ್ ಹೇಳ್ತಿ ಕಾಕ?
ನಲ್ವತ್ತೈದು ಐವತ್ತು ಹೇಳ್ತೀವಿ, ಅದಕ್ಕೆ ಮೂವತ್ತೈದು ಹೇಳ್ತೀವಿ.
ಮೂವತ್ತೈದು ಸಾವಿರ. ಎಷ್ಟನೇ ಸುಲಿನ ಕಾಕ ಇದು?
ಇದು ಎರಡನೇ ಸುಲ್ ರೀ.
ಎರಡನೇ ಸುಲ, ಮೂರನೇ ಸುಲ?
ಏ ಎರಡನೇ ಸುಲ್ ರೀ.
ಎರಡನೇ ಸುಲ. ಇನ್ನು ಎರಡು ದಿವಸ ಹೋಗ್ಬೋದಣ್ಣ?
ಅದು ಅದು ಕರ ಹಾಕಿದ್ದೆ ರೀ.
ಕರ ಹಾಕೈತ್ರಿ?
ಅದು ಕರ ಹಾಕಿದ್ದೆ.
ಕರ ಹಾಕೈತಿ ನೋಡ್ರಿ. ಹಾಲು ಎಷ್ಟೈತ್ರಿ?
ಹಾಲ ನಾಲ್ಕೂವರೆ ಐತ್ರಿ.
ನಾಲ್ಕು. ಒಪ್ಪತ್ತಿಗೆ ನಾಲ್ಕು ಲೀಟ್ರ?
ಹಾ,
ಎಷ್ಟಾದ್ರೂ ಕೈ ಬಿಡ್ತಿ ಕಾಕ?
ಅದ ಹೆಚ್ಚು ಕಡಿಮೆ ಒಂದು ಮೂವತ್ತ ಬಂದ್ರೆ ಕೈ ಬಿಟ್ಟಿರ್ತೀವಿ.
ಮೂವತ್ತು ಸಾವಿರ.
ಹ್ಮ್
ಫ್ರೆಂಡ್ಸ್, ಈ ಹಸು ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಕಾಕ?
ಹಸು ಅದು ನಲ್ವತ್ತೈದು ಹೇಳ್ತೀವಿ ರೀ.
ನಲವತ್ತೈದು. ಇದು ಎಷ್ಟನೇ ಸೂಲಿಂದ್ರಿ?
ಇದು ಎರಡನೇ ಸೂಲ್ ರೀ.
ಎರಡನೇ ಸೂಲ. ಗಬ್ಬ ಐತ್ರಿ?
ಹಾ, ಗಬ್ಬ ಐತಿ.
ಇನ್ನು ಎರಡು ದಿವಸ ಹೋಗ್ಬೋದ್ರಿ?
ಇನ್ನೊಂದು ಎಂಟು ದಿನ ಹೋಗ್ಬೋದು.
ಎಂಟು ದಿವಸ. ಹಾಲು ಎಷ್ಟು ಇರ್ಬೋದ್ರಿ?
ಹಾಲ ಒಂದು ಆರು ಆರು ಲೀಟರ್ ಬರ್ತೈತಿ ರೀ.
ಒಪ್ಪತ್ತಿಗೆ ಐದಾರು.
ಹಾ,
ಓಕೆ, ಎಷ್ಟಾದ್ರೂ ಕೈ ಬಿಡ್ತಿ ಕಾಕ ಫೈನಲ್ ಈ ಹಸು?
ಇದು ಹೆಚ್ಚು ಕಡಿಮೆ ಒಂದು ನಲ್ವತ್ತರ ಮಟ್ಟ ಆದ್ರೆ ಕೈ ಬಿಡ್ತೀವಿ.
ನಲ್ವತ್ತು ಸಾವಿರ.
ಹ್ಮ್
ಫ್ರೆಂಡ್ಸ್, ಈ ಹಸು ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ.
ಹ್ಮ್ ಹ್ಮ್ ಹೌದು ರೀ.
ಇದು ನಿಮ್ದೇನಾ? ಈ ಹಸು ಏನ್ ಹೇಳ್ತೀರಾ?
ಇದು ನಮ್ಮದೇ ರೀ.
ಏನ್ ಹೇಳ್ತೀರಾ ವ್ಯಾಪಾರ?
ಇದು ಇದು ಮೂವತ್ತೆಂಟು ಹೇಳ್ತೀವಿ ರೀ.
ಮೂವತ್ತೆಂಟು ಸಾವಿರ. ಎಷ್ಟನೇ ಸೂಲಿಂದ್ರಿ?
ಇದು ಇದು ಮೂರನೇ ಸೂಲ್ ರೀ.
ಮೂರನೇ ಸೂಲು.
ಹ್ಮ್
ಎಷ್ಟನೇ ಸೂಲಿಂದ ಅಂದ್ರ?
ಇದು ಮೂರನೇ ಸೂಲ್.
ಮೂರನೇ ಸೂಲು.
ಹ್ಮ್ ಏನು ಒಂದು ಹದಿನೈದು ಇಪ್ಪತ್ತು ದಿನ ಹಾಕೋತೀವಿ.
ಇನ್ನು ಎರಡು ದಿವಸ ಹೋಗ್ತದೆ? ಹದಿನೈದು ಇಪ್ಪತ್ತು ದಿವಸ.
ಹ್ಮ್
ಹಾಲು ಎಷ್ಟೈತಣ್ಣ?
ಹಾಲು ಒಂದು ನಾ ಗಬ್ಬ ಐತಿ ರೀ ಈಗ ಅದು.
ಗಬ್ಬ ಐತಿ, ಹೇಳಕ್ಕಾಗಲ್ಲ ಅಂತೀರಾ?
ಹ್ಮ್ ಹ್ಮ್
ಎಷ್ಟಾದ್ರೂ ಕೈ ಬಿಡ್ತೀರಾ?
ಏ ಹೆಚ್ಚು ಕಡಿಮೆ ಒಂದು ಮೂವತ್ತೆಂಟು ಮೂವತ್ತೈದು ಆದ್ರೆ ಪ- ಬಿಟ್ಟು ಬಿಡುದು.
ಮೂವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹ್ಮ್ ಹ್ಮ್ ಇಲ್ರಿ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಇಲ್ಲ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಜೊತೆಯಲ್ಲಿ ಕರು ಕೂಡ ಇದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಾದೇವಪ್ಪ ಅಣ್ಣ.
ಮಾದೇವಪ್ಪ.
ಮಾದೇವಪ್ಪ, ಬೊಗೆನಗರ ಕೊಪ್ಪ.
ಯಾವ್ರಣ್ಣ? ಓಕೆ, ಸ್ವಲ್ಪ ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
ನಲವತ್ತಾರು ಹೇಳ್ತೇವೆ.
ನಲ್ವತ್ತಾರು ಸಾವಿರಣ್ಣ. ಈಗ ಎಷ್ಟನೇ ಸೂಲಿಂದ ಅಣ್ಣ ಅದು ಕರ ಹಾಕಿದ್ದು?
ಇದು ಮೂರನೇ ಸೂಲಣ್ಣ.
ಮೂರನೇ ಸೂಲ. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಇದು ಆರು ದಿನ ಆತು.
ಆರು ದಿವಸ. ಹಾಲು ಹೆಂಗೈತಣ್ಣ?
ಹಾಲು ಮೂರು ಮೂರು ಐತಿ ಗಿಣ್ಣದ ಹಾಲಿಗೆ.
ಒಪ್ಪತ್ತಿಗೆ ಮೂರು ಲೀಟ್ರ್ ಗಿಣ್ಣದ ಹಾಲು ಐತ್ರಿ.
ಹಾ, ಗಿಣ್ಣದ ಹಾಲಿಗೆ ಹೆಚ್ಚಿಗೆ ಆಗ್ಬೋದು.
ಇನ್ನು ಹೆಚ್ಚಿಗೆ ಆಗ್ಬೋದಾ? ಓಕೆ. ಕರು ಹುರಿಗರನ ಎಣಗರನ?
ಹೆಣಗರ ಹೆಣಗರ.
ಎಣಗರನ. ಓಕೆ ಅಣ್ಣ, ಎಷ್ಟಾದ್ರೂ ಕೈ ಬಿಡ್ತಾರ ಫೈನಲ್?
ಒಟ್ಟು ನಲವತ್ತರಿಂದ ಮುಂದೆ ಒಂದು ಕಡಿಮೆ ಆಗಲಿ ನಲವತ್ತಾಗಲಿ.
ನಲವತ್ತರಿಂದ ಮುಂದೆ. ಓಕೆ ಫ್ರೆಂಡ್ಸ್, ಈ ಹಸು ನಲವತ್ತು ಸಾವಿರ ಹೆಚ್ಚು ಕಮ್ಮಿ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಆಯ್ತಣ್ಣ.
ಹೇಳಿ.
ಎಂಬತ್ತಾರು ಹದಿನೆಂಟು ನಲವತ್ತೇಳು ಡಬಲ್ ಜೀರೋ ಎಂಬತ್ತೆರಡು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಇದು ಕೂಡ ಅಣ್ಣವ್ರದೇ. ಏನ್ ಹೇಳ್ತಾರೆ ಕೇಳೋಣ. ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ದಣ.
ಮೂರನೇದ. ಇದು ಕರಾಕಿ ಎಷ್ಟು ದಿವಸ ಐತಣ್ಣ?
ಇದು ಕರ ಹಾಕಿ ಇಪ್ಪತ್ತು ದಿನ ಆಯ್ತು.
ಇಪ್ಪತ್ತು ದಿವಸ. ಹೋರಿಗಾರಣ್ಣ?
ಹೋರಿ ಹೋರಿ.
ಅಲ್ಲಿಗೆ ಹೆಂಗೈತಣ್ಣ ಇದು?
ಅದು ಮೂರ್ ಮೂರು ಲೀಟರ್ ಐತಣ್ಣ.
ಒಪ್ಪತ್ತಿಗೆ ಮೂರು ಲೀಟ್ರಾ?
ಇಪ್ಪತ್ತಿ ಮೂರು ಲೀಟರ್.
ಓಕೆ. ವ್ಯಾಪಾರ ಅಣ್ಣ?
ವ್ಯಾಪಾರ ಮೂವತ್ತಾರು ಹೇಳ್ತೇವಣ್ಣ.
ಮೂವತ್ತಾರು ಸಾವಿರ. ಯಾರು ಬೇಡಾರಣ್ಣ ಇಲ್ಲಿ?
ಹಾ, ಬೇಡಾರ ಇಪ್ಪತ್ತೆಂಟಕ್ಕೆ.
ಇಪ್ಪತ್ತೆಂಟರ ತನಕ ಬೇಡಾರ? ಎಷ್ಟು ಬಂದ್ರೆ ಕೈ ಬಿಡಕಂತೀರ?
ನಾವು ಒಂದ್ ಕಡಿಮೆ ಮೂವತ್ತರ ಮಟ ಆದ್ರೆ ಬಿಡ್ಬೇಕಂದ್ ಮಾಡಿ.
ಮೂವತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅವಾಗಲೇ ನಂಬರ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲೊಂದ್ ಎರಡು ಹಸುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ವ್ಯಾಪಾರ ಆಗಿದೆ ಅಂತೆ, ಎಷ್ಟಾಗಿದೆ ಅಂತ ಕೇಳೋಣ ಇವರಿಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹ್ಞೂ, ನಮಸ್ತೆ. ಸಂಗಪ್ಪ ರೀ.
ಯಾವ್ರಣ್ಣ?
ತಿನ್ನೂರು.
ಓಕೆ, ಎರಡು ವ್ಯಾಪಾರ ಮಾಡಿರಣ್ಣ ಹಸುಗಳು? ಓಕೆ. ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ನಾಲ್ಕನೇ ಸೂರ, ಐದನೇ ಸೂರ.
ನಾಲ್ಕನೇ ಸೂಲ?
ಐದನೇ ಸೂರ.
ನಾಲ್ಕು ಐದನೇ ಸೂಲ. ಇದು ಐದನೇ ಸೂಲ ಏನ್ರಿ? ಆ ಕಡೆ ನಾಲ್ಕನೇ ಸೂಲು. ಓಕೆ, ಆ ಕಡೆ ನಾಲ್ಕನೇ ಸೂಲು ನೋಡಿ, ಇದು ಐದನೇ ಸೂಲು ಅಂತೆ. ಹಾಲು ಎಷ್ಟೈತೆ ಅಣ್ಣ?
ನಾಲ್ಕು ಸೂರ, ಐದು ಸೂರ.
ನಾಲ್ಕು ಐದು ಒಪ್ಪತ್ತಿಗೆನಾ? ಓಕೆ. ಎಷ್ಟಕ್ಕಾಗೈತೆ ಅಣ್ಣ ವ್ಯಾಪಾರ ಇದು?
ಇಪ್ಪತ್ತೈದು ಸಾವಿರ ರೂಪಾಯಿ.
ಇಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಇಪ್ಪತ್ತೈದು ಸಾವಿರಕ್ಕೆ ಆಗೈತೆ ನೋಡ್ರಿ. ಈ ತರ ಹಸು ಎಲ್ಲ ನಿಮ್ಗೆ ಕಲಘಟಗಿ ಪೇಟೆಯಲ್ಲಿ ಇಪ್ಪತ್ತೈದು ಸಾವಿರವರೆಗೂ ಸಿಗುತ್ತೆ ನೋಡಿ. ಈ ಹಸು ಅಣ್ಣ ಇದು ಎಷ್ಟಕ್ಕಾಗೈತೆ ಅಣ್ಣ ವ್ಯಾಪಾರ?
ಅದಾಗಿಲ್ರಿ ಇದು.
ಇನ್ನೂ ಆಗಿಲ್ಲ. ಓಕೆ. ಏನ್ ಹೇಳ್ತೀರಾ ವ್ಯಾಪಾರ?
ಅದಕ್ಕೆ ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ. ಹಾಲು ಹೆಂಗೈತೆ ಅಣ್ಣ?
ಅದು ಅದು ನಾಲ್ಕು ಸೇರಿ.
ನಾಲ್ಕು ಐದಾ? ಮುಪ್ಪತ್ತಿಗೆ ನಾಲ್ಕು ಐದು ಅಂತಾರೆ ನೋಡಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಒಂದು ಇನ್ನೊಂದು ಇನ್ನೊಂದು ಹದಿನೈದು ದಿನ ಹೋಗತ್ತೆ.
ಇನ್ನೊಂದು ಹದಿನೈದು ದಿವಸ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್? ಫೈನಲ್. ನಿಮ್ಮ ಮೊಬೈಲ್ ನಂಬರ್ ಐತ್ರಿ?
ಇಲ್ಲ ಇಲ್ರಿ, ನಮ್ಮ ಮಗಂದ ಐತ್ರಿ ಅಲ್ಲೇ ನಮ್ಮ.
ಸರಿ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಗಿಡ್ಡ ಹಸು ಇದು. ಕಾಕ ಏನ್ ಹೇಳ್ತೀರಿ ವ್ಯಾಪಾರ?
ನಿಮ್ಮ
ಹೇಳಿವಿ.
ಎಷ್ಟು ಹೇಳಿರಿ?
ಇಪ್ಪತ್ತೈದು ಸಾವಿರ ಹೇಳಿವಿ.
ಇಪ್ಪತ್ತೈದು ಸಾವಿರ. ಎಷ್ಟನೇ ಸೂಲಿಂದ್ರಿ?
ಇನ್ನೂ ಅಲ್ಲ.
ಜವಾರಿನಾ? ಕರ ಇದ್ರದೇ ರೀ?
ಇದ್ರದ ಕರ.
ಎಷ್ಟ್ ದಿವಸ ಐತ್ರಿ ಕರ ಹಾಕಿ?
ಒಂದು ಎರಡು ತಿಂಗಳ ಆತಪ್ಪ.
ಎರಡು ತಿಂಗಳ. ಓಕೆ. ಯಾರ್ಯಾರು ಬೇಡ್ಯಾರ ಕಾಕ ಇಲ್ಲಿ?
ಬಿಡ್ಯಾರಪ್ಪ.
ಎಷ್ಟು ತನ ಬೇಡ್ಯಾರಿ?
ಇಪ್ಪತ್ತು ಸಾವಿರ ಮಟ ಬಿಡ್ಯಾರ, ಇನ್ನೊಂದ್ ಎರಡ್ ಸಾವಿರ ಬಂದ್ರ ಕೊಡ್ಬೇಕಂತ.
ಇಪ್ಪತ್ತೆರಡು ಬಂದ್ರೆ ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು ಇಪ್ಪತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ತಳಿ ಜವಾರಿಯಾಗಿ ಬರ್ತದ್ರಿ.
ಜವರ್.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಕಾಕವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ, ಏನ್ ಹೇಳ್ತೀರಿ ವ್ಯಾಪಾರ ಹಸುಗೆ?
ಆಕಳಕ್ಕೆ ಐವತ್ತು ಹೇಳೀನಿ.
ಐವತ್ ಸಾವಿರ. ಎಷ್ಟನೇ ಸೂಲಿಂದ್ರಿ ಇದು?
ಮೂರನೇ ಸೂಲ.
ಮೂರನೇ ಸೂಲ.
ಹಾ,
ಇನ್ನು ಎಷ್ಟು ದಿವಸ ಹೋಗ್ಬೋದು ಕಾಕ?
ಇನ್ನು ಎಂಟೇ ದಿನ.
ಇನ್ನು ಎಂಟು ದಿವಸನಾ?
ಹಾ, ಹೊಲ ಕಡೆ ಮುರಿದಾವ.
ಮೂರನೇ ಸೂಲ ಅಂತ ನೋಡಿ, ಎಂಟು ದಿವಸ ಹೋಗ್ಬೋದು ಅಂತಾರೆ.
ಐದಿಲ್ಲ ಐದಿಲ್ಲ.
ಯಾರ ಕೇಳ್ಯಾರ ಕಾಕ ಇಲ್ಲಿ ಸಂತೆಗ?
ಕೇ ಇಲ್ಲ ನೋಡಿ, ಕೇಳಿ ಕೇಳ್ಯಾರ.
ಹಾ, ಎಷ್ಟು ತನ ಬಿಡಿರಿ?
ಮೂವತ್ತಾರ ಮೂವತ್ತೆಂಟರ ಮಟ್ಟ ಕೇಳ್ಯಾರ.
ಮೂವತ್ತಾರು ಮೂವತ್ತೆಂಟರ ತನ ಕೇಳ್ಯಾರ. ನೀವ್ ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರಾ?
ನಾನ್ ನಲವತ್ತರ ಮ್ಯಾಲ ಏಟ್ರ ಬರೋ ಕೊಡ್ಬೇಕಂತ.
ನಲ್ವತ್ತರ ಮೇಲೆ ಎಷ್ಟಾರ ಬರ್ಲಿ ಬಿಡ್ತೀರಾ? ಓಕೆ, ನಿಮ್ ಮೊಬೈಲ್ ನಂಬರ್ ಐತಾ ಕಾಕ?
ಐತೆ.
ಹೇಳಿ.
ಅದ್ ನಮ್ಮ ಹುಡ್ಗೊಂಡೈತಿ ನೋಡಿ.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ, ಏನ್ ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದ ಅಣ್ಣ ಎಮ್ಮೆ?
ಎರಡನೇ ಸೂಲ.
ಇದು ಎರಡನೇ ಸೋಲ್ರಿ.
ಎರಡನೇ ಸೂಲ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಹದಿನೈದು ದಿವ್ಸ ಹೋಕತಿ.
ಇನ್ನೊಂದು ಹದಿನೈದು ದಿವಸ.
ಹದಿನೈದು ದಿವ್ಸ ರೀ.
ಹಾಲಿಗೆ ಹೆಂಗೈತಣ್ಣ?
ದಿನಕ್ಕೆ ಐದು ಲೀಟರ್ ಹಿಂಡ್ತೈತ್ರಿ ಮುಂಜಾನೆ ಐದು.
ಒಪ್ಪತ್ತಿಗೆ ಐದು ಲೀಟ್ರ್.
ಹ್ಞೂ ರೀ.
ಓಕೆ, ಅಂದ್ರೆ ಎರಡು ಟೈಮ್ ಸೇರಿ ಐದ ಒಪ್ಪತ್ತಿಗೆ? ಒಪ್ಪತ್ತಿಗೆ ಐದು ಲೀಟ್ರ್.
ಒಪ್ಪತ್ತಿಗೆ ಹ್ಞೂ.
ಓಕೆ, ವ್ಯಾಪಾರ ಏನ್ ಹೇಳ್ತಾಣ?
ನಾವು ಎಂಬತ್ತು ಹೇಳೀವ್ರಿ.
ಎಂಬತ್ತು ಸಾವಿರನಾ?
ಹಾಂ.
ಓಕೆ, ಯಾರ ಕೇಳ್ಯಾರಣ್ಣ ಇಲ್ಲಿ?
ಕೇಳ್ಯಾರ.
ಎಷ್ಟು ತನಕ ಕೇಳ್ಯಾರ?
ಅರವತ್ತರ ಮಟ ಕೇಳ್ಯಾರ. ಅರವ ಹಾಂ.
ಅರವತ್ತು. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರಾ?
ನಾವು ಎಪ್ಪತ್ತೈದು ಬಂದ್ರೆ ಕೈ ಬಿಡ್ಬೇಕಂತ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ವ್ಯಾಪಾರ ಆಗೈತೆ ಅಂತೆ, ಎಷ್ಟಕ್ಕಾಗೈತೆ ಕೇಳೋಣ. ಎಷ್ಟಕ್ಕಾಗೈತೆ ಅಣ್ಣ ವ್ಯಾಪಾರ ಇದು?
ನಾನು ನೋಡಿಲ್ಲ, ಇಲ್ಲ ಬಂದಿದ್ದ ಫೋನ್ ಮಾಡಿದ್ದ ಹೇಳಿದೆ.
ಹದಿನೈದು ಸಾವಿರನಾ? ಇದು ಕರು ಇದ್ರದಣ್ಣ? ಹದಿನೈದು ಸಾವಿರಕ್ಕೆ ಆಗೈತೆ ಅಂತ ನೋಡಿ. ಫ್ರೆಂಡ್ಸ್, ಕಲಘಟಗಿ ಪೇಟೆಯಲ್ಲಿ ಈ ತರ ಎಲ್ಲ ಹಸುಗಳೆಲ್ಲ ಬಂದಿರುತ್ತೆ ನೋಡಿ. ಫ್ರೆಂಡ್ಸ್, ಕಲಘಟಗಿ ಹಸುಗಳ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಲಘಟಗಿ ಹಸುಗಳ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.